ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಇನ್ನು ರಾತ್ರಿ ಅಕ್ಕಿ ಬಿಡಿಸ್ಕೊಂಡೆ ಎಲ್ಲನೂ ತೆಗ್ದಿಟ್ಟಿದ್ದೀನಿ ಫ್ರೆಂಡ್ಸ್. ಈಗ ರೆಡಿ ಮಾಡೋಕ್ಕೆ ಇನ್ನು ಪೂಜೆ ನಂದು ಆವಾಗಲೇ 12 ಗಂಟೆಗೆ ಆಗೋಯ್ತು. ಇನ್ನು ಇದು ನನ್ನ ಸ್ಟ್ಯಾಂಡ್ ಫ್ರೆಂಡ್ಸ್, ಅದರಲ್ಲಿ ಏನು ರೀಲ್ಸು ಮಾಡಿಲ್ಲ, ಏನಿಲ್ಲ, ಹಾಗೇ ಇದೆ. ಇನ್ನು ಫ್ರೆಂಡ್ಸ್, ಟೈಮ್ ಅಲ್ಲೇ 3 ಗಂಟೆ ಆಗೋಯ್ತು. ಈಗ ಅಡುಗೆ ಮಾಡ್ತಾಯಿದ್ದೀನಿ. ಇನ್ನು ಫ್ರೆಂಡ್ಸ್, ನೀವೆಲ್ಲರೂ ಕೇಳ್ತಿದ್ರಲ್ಲ ನಮ್ಮ ಮಿಷನ್ದು, ನೋಡಿ ಮಿಷನ್ನು ಇವಾಗ ಬಂದು ಇದು ವೈರು ಫ್ರೆಂಡ್ಸ್, ಆ ಕಡೆ ಐತೆ ಪ್ಲಗ್ಗು, ಅದಕ್ಕೋಸ್ಕರ ನಾವು ಇಲ್ಲಿಗೆ ಕಲೆಕ್ಷನ್ ಕೊಟ್ಕೊಂಡಿದ್ವಿ. ಇದೇ ಮಿಷನ್ ಬಂದು ಇವಾಗ ಸರ್ವಿಸ್ ಮಾಡಿ ಪೈಪೆಲ್ಲ ರೆಡಿ ಮಾಡಿ ಅದೆಲ್ಲನೂ, ಅದು ಹಳೇದು ಇತ್ತು ಫ್ರೆಂಡ್ಸ್, ಅದಕ್ಕೆ ಹಾಕಿದ್ದಾರೆ ಪೈಪ್ನ. ನೋಡಿ ಫ್ರೆಂಡ್ಸ್, ಇದೇ ನಮ್ಮದು ಮಿಷನ್ನು. ಇವಾಗ ರೆಡಿ ಮಾಡಿದ್ರೆ ಇನ್ನು ನಾನೇನು ಬಟ್ಟೆ ವಾಶ್ ಮಾಡಿಲ್ಲ. ನೋಡಿದ್ರ ಫ್ರೆಂಡ್ಸ್, ಮಿಷನ್ ಪೂರ್ತಿ ರೆಡಿ ಆಯಿತು. ಇದೇ ನಮ್ಮದು ವಾಷಿಂಗ್ ಮಿಷನ್, ನೋಡ್ಕೊಳ್ಳಿ, ಕಾಣಿಸ್ತಾ ಇದೆಯಾ? ಇದೇ ಜಾಗದಲ್ಲಿ ಹಳೇದಿತ್ತು, ಅದನ್ನು ತೆಗ್ದಿದ್ದೀನಿ. ಬನ್ನಿ, ಇವತ್ತು ಏನು ಅಡುಗೆ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ಇನ್ನು ಫ್ರೆಂಡ್ಸ್, ನಮ್ಮ ಮಗಳು ಏನೋ ಲ್ಯಾಪ್ಟಾಪ್ ಆನ್ ಮಾಡಿಬಿಟ್ಟು ಸ್ನಾನಕ್ಕೆ ಹೋಗೈತೆ. ಅವಳು ಬರೋ ಅಷ್ಟರಲ್ಲಿ ಅಡುಗೆ ಏನೇನು ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ಇನ್ನು ಫ್ರೆಂಡ್ಸ್ ನೋಡಿ, ಇಲ್ಲಿ ನಾನು ಉರಿಯೋಕ್ಕೆ ಮಜ್ಜಿಗೆ ಸಾರಿಗೆ, ಇನ್ನು ಬಂದು ಇಲ್ಲಿ ಮುದ್ದೆ ಬೇಯ್ತಾ ಇದೆ. ಇಲ್ಲಿ ಬಂದು ಇದು ಮಾಗಿಕಾಯಿ, ಅದೇ ಫ್ರೆಂಡ್ಸ್ ಸೋರೆಕಾಯಿ ಅಂತೀವಲ್ಲ, ಅದನ್ನು ಬೇಯಕ್ಕೆ ಹಾಕ್ಬೇಕು ಇವಾಗ. ಬನ್ನಿ, ಈಗ ನಾನು ಇದೇ ಸ್ಟ್ಯಾಂಡ್ ಫ್ರೆಂಡ್ಸ್, ನಾನು ಅಡುಗೆ ಮಾಡಬೇಕಾದ್ರೆ ಇಟ್ಕೊಳ್ಳೋ ಸ್ಟ್ಯಾಂಡ್ ಕಾಣಿಸ್ತಾ ಇದೆಯಾ? ಇದು ಈ ಥರ ಕ್ಲಿಪ್ ಥರ ಹಾಕೊಳ್ಳೋದು. ನೀವು ಯಾವ ಕಡೆಗೆ ಹಾಕ್ತೀರಿ ಆ ಕಡೆ ಪೂರ್ತಿ ವೀಡಿಯೋನ ಅದು ಮಾಡುತ್ತೆ. ಇನ್ನು ಫ್ರೆಂಡ್ಸ್, ಇಲ್ಲಿ ನೋಡಿ ಮುದ್ದೆ ಬೇಯ್ತಾ ಇದೆ. ಇಲ್ಲಿ ಈಗ ಈ ಕಾಳನ್ನ ಹಾಕ್ತೀನಿ ಬೇಯೋಕ್ಕೆ. ಈ ಕಡೆ ಬಂದು ಫ್ರೆಂಡ್ಸ್ ಸ್ವಲ್ಪ ಎಣ್ಣೆ ಹಾಕ್ತೀನಿ ತಡೀರಿ ಉರಿಯೋಕ್ಕೆ ಕಾಯಿಲಿ. ಇಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಇದನ್ನೆಲ್ಲ ಹುರ್ಕೋಬೇಕು ಫ್ರೆಂಡ್ಸ್. ನಾನು 3 ಸ್ಟವ್ ಅಂಟಿಸಿದ್ದೀನಿ, ಕಾಣಿಸ್ತಾ ಇದೆಯಾ? ಈಗ ಫ್ರೆಂಡ್ಸ್ ನೋಡಿ, ನಾನು ಇದು ಬೇಯ್ತಾ ಐತಲ್ಲ, ಬೇಯಕ್ಕೆ ಹಾಕಿದ್ದೀನಿ. ಇದೇನಿಲ್ಲ ಫ್ರೆಂಡ್ಸ್, ಮಜ್ಜಿಗೆ ಸಾರು ಮಾಡ್ತೀವಲ್ಲ ಆವಾಗ ಅದರೊಳಗಡೆಗೆ ಬೇಯಿಸಿ ಹಾಕೊಳ್ಳೋದು. ಅದಕ್ಕೆ ಇದಕ್ಕೊಂದು ಸ್ವಲ್ಪ ಉಪ್ಪನ್ನು ಹಾಕ್ತೀನಿ. ಇನ್ನೇನು ಮುದ್ದೆ ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್, ಬೇಯ್ತಾ ಇದೆ. 3 ಸ್ಟವ್ಗೆ ಇಟ್ಟಿದ್ದೀನಿ. ಸ್ವಲ್ಪ ಅದಕ್ಕೆ ಉಪ್ಪು ಹಾಕ್ತೀನಿ ಬೇಯೋಕ್ಕೆ. ಅದು ಲಾಸ್ಟಲ್ಲಿ ಹಾಕ್ಬೋದು ಫ್ರೆಂಡ್ಸ್, ಅದೇನು ತೊಂದರೆ ಇಲ್ಲ. ಮಜ್ಜಿಗೆ ಸಾರು ಮಾಡ್ತೀನಲ್ಲ ಮೆಣಸಳೆನ ಆವಾಗ. ಇನ್ನು ಫ್ರೆಂಡ್ಸ್ ನೋಡಿ, ಇದು ಹೆಂಗೆ ಬೇಕಂಗೆ ನಾನು ಸ್ಟ್ಯಾಂಡನ್ನ ತಿರುಗಿಸ್ಕೋಬೋದು, ಕಾಣಿಸ್ತಾ ಇದೆಯಾ? ಬನ್ನಿ, ಇವಾಗ ಅದು ಹುರಿಯೋಕ್ಕೆ ಈರುಳ್ಳಿ ಕಟ್ ಮಾಡ್ಕೊಂಡು ಬರ್ತೀನಿ. ಇನ್ನು ಈರುಳ್ಳಿ ಕಟ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್, ಶೇರ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್.
ಈಗ ಬಂದು ಅವರು ವಾಷಿಂಗ್ ಮಿಷಿನ್ ಅವರು ಫ್ರೆಂಡ್ಸ್, ಇವತ್ತಿಗೆ 15 ಡೇಸ್ ಆಯಿತು ನಮ್ಮದು ವಾಷಿಂಗ್ ಮಿಷಿನ್ ಬಂದು. ಅವರು ಬಂದೇ ಇರಲಿಲ್ಲ. ಯಾಕಂದರೆ ನಾವು ಅವ್ರಿಗೆ ಅವರು ಫೋನ್ ಮಾಡಿದಾಗ ನಾವು ಇನ್ನು ನಮ್ಮ ಮಗಳು ಫ್ರೆಂಡ್ಸ್ ಆವಾಗಲೇ ಅವಳು ಊರಿಂದ ಬಂದು 24 ಅವರ್ಸ್ ಅವಳೀಗ ಇದು ಇದ್ದಾಗಲೂ ಅವರು ಬಂದೇ ಇಲ್ಲ ಫ್ರೆಂಡ್ಸ್. ಅದಕ್ಕೆ ನಾನೇ ಇವತ್ತು ಹೋಗಿ ನೋಡಿ ಫ್ರೆಂಡ್ಸ್, ಈರುಳ್ಳಿ ಹಾಕ್ತಾಯಿದ್ದೀನಿ. ಇದು ಬೆಳ್ಳುಳ್ಳಿ ತೊಗೊಂಡ್ಬರ್ತೀನಿ. ಇನ್ನು ಫ್ರೆಂಡ್ಸ್, ನಾನು 1 kg ಅಷ್ಟು ಬೆಳ್ಳುಳ್ಳಿನ ಸುಲಿದು ಇಟ್ಕೊಂಡಿದ್ದೆ, ಅವು ಎಲ್ಲ ಖಾಲಿ ಆಯಿತು. ಇವಾಗ ಒಂದು ಸ್ವಲ್ಪ ಹಾಕ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ಒಂದು 6-7 ಇಕ್ಲು ಹಾಕ್ತೀನಿ. ಇದೆಲ್ಲ ಆಲ್ರೆಡಿ ಹೋಗಿದೆ ನೋಡಿ ಫ್ರೆಂಡ್ಸ್, ಇಷ್ಟು ಹಾಕಿದ್ದೀನಿ, ಕಾಣಿಸ್ತಾ ಇದೆಯಾ? ಅದನ್ನು ಇವಾಗ ಹುರಿಬೇಕು. ಇದರಲ್ಲೇ ಇಟ್ಟಿದ್ದೀನಿ ಫ್ರೆಂಡ್ಸ್, ಜಾಸ್ತಿ ಏನು ಹಾಕೋ ಅವಶ್ಯಕತೆ ಇಲ್ಲ, ಇದರಲ್ಲೇ ಸಾಂಬಾರು ಮಾಡೋಕ್ಕಾಗುತ್ತೆ ಅಂತ. ಇದಕ್ಕೇನಿಲ್ಲ ಫ್ರೆಂಡ್ಸ್, ಇವಾಗ ಈರುಳ್ಳಿ ಹಾಕಿದ್ದೀನಿ, ಬೆಳ್ಳುಳ್ಳಿ ಹಾಕಿದ್ದೀನಿ. ಇದಾದಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಬೇಕು. ಹಸಿರು ಮೆಣಸಿನ್ಕಾಯಿ ಇಟ್ಟಿದ್ದೀನಿ ಫ್ರೆಂಡ್ಸ್, ನೋಡಿ ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಇನ್ನೊಂದೇ ಒಂದು ಸ್ವಲ್ಪ ಇನ್ನು ಕೊತ್ತಂಬರಿ ಸೊಪ್ಪು ತಂದೆಲ್ಲ ಮಡಗಿದ್ಲಂತ ಇವಾಗ ಕೊಟ್ಟಿದ್ದಾಳೆ ಫ್ರೆಂಡ್ಸ್, ಅದನ್ನು ಅದರೊಳಗಡೆ ಹಾಕೊಂಡ್ರಾಯ್ತು, ಅದೇನು ಉರಿಯೋ ಅವಶ್ಯಕತೆ ಇಲ್ಲ, ಲಾಸ್ಟಲ್ಲಿ ತೋರಿಸ್ತೀನಿ ನಿಮಗೆ. ಇದನ್ನು ಫ್ರೆಂಡ್ಸ್ ನಮ್ಮ ಕಡೆ ಮಜ್ಜಿಗೆ ಸಾಂಬಾರು, ಮೆಣಸಾಳೆ ಈ ಥರ ಎಲ್ಲ ಅಂತಾರೆ. ಮುದ್ದೆ ಇನ್ನೇನು ಬೇಯಿತು ಫ್ರೆಂಡ್ಸ್. ನೋಡಿ ಇದು ಫ್ರೆಂಡ್ಸ್ 850 ರೂಪಾಯಿ ಈ ಕಡಾಯಿ ಬಂದು ಉರಿತಾ ಇದ್ದೀನಲ್ಲ, ಇದು ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಿ ಫ್ರೆಂಡ್ಸ್. ಇದು ಎಷ್ಟು ಮಂದ ಐತೆ ಅಂತ ಆಲ್ರೆಡಿ ನಿಮಗೆ ಗೊತ್ತು. ಈಗ ಫ್ರೆಂಡ್ಸ್ ಇದಾಯಿತು, ಕರ್ಬೇವಿನ ಸೊಪ್ಪು ಹಾಕ್ತೀನಿ. ಹಸಿ ಕರ್ಬೇವಿನ ಸೊಪ್ಪನ್ನೇ ಫ್ರೆಂಡ್ಸ್ ನಾನು ಸ್ವಲ್ಪ ಒಣಗಿಸಿ ಇಟ್ಕೊಂಡಿದ್ದೀನಿ, ಅದನ್ನೇ ಹಾಕೋಣ ಬನ್ನಿ. ನೋಡಿ ಹಾಕ್ತಾಯಿದ್ದೀನಿ. ಇನ್ನು ಫ್ರೆಂಡ್ಸ್ ಕಾಯಿ ಏನಿದು ಜಾಸ್ತಿ ಹಾಕೋ ಹಾಗಿಲ್ಲ, ಇದಕ್ಕೆ ಧನಿಯಾ ಪುಡಿ ಹಾಕ್ಕೊಂಡು ಆಮೇಲೆ ಜೀರಿಗೆ ಹಾಕಬೇಕು ಫ್ರೆಂಡ್ಸ್. ಎಣ್ಣೆ ಒಂಚೂರು ಕಮ್ಮಿ ಆಗಿದೆ, ಇದು ಹಾಕೋಣ. ಇನ್ನು ನೋಡಿ ಫ್ರೆಂಡ್ಸ್, ಎಣ್ಣೆ ಒಂದು ಸ್ವಲ್ಪ ಹಾಕೋಣ ಬನ್ನಿ, ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಇನ್ನೇನು ಫ್ರೆಂಡ್ಸ್, ಆ ಕಡೆ ಮುದ್ದೆ ಬೇಯೋಷ್ಟರಲ್ಲಿ ನಂದು ಈ ಕಡೆ ಸಾಂಬಾರು ಆಗೋಗುತ್ತೆ. ಈಗ ಫ್ರೆಂಡ್ಸ್ ಜೀರಿಗೆ ಹಾಕೊಳ್ಳೋಣ ಬನ್ನಿ, ಒಂದೇ ಒಂದು ಸ್ಪೂನು. ಇನ್ನು ಅರಿಶಿನ ಪುಡಿ ನೋಡಿ ಫ್ರೆಂಡ್ಸ್, ಜೀರಿಗೆ ಹಾಕಿದ್ದೀನಿ. ಇದಕ್ಕೆ ಧನಿಯಾ ಪುಡಿ ನಾವು ಮನೇಲೇ ಮಾಡಿ ಇಟ್ಕೊಂಡಿರ್ತೀವಲ್ಲ ಫ್ರೆಂಡ್ಸ್, ಅದನ್ನು ಹಾಕಬೇಕು. ನಂದು ಖಾಲಿ ಆಗಿದೆ, ಆದರೆ ಬೇರೆ ಸ್ವಲ್ಪ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಈಗ ಸ್ವಲ್ಪನೇ ಸ್ವಲ್ಪ ಕಾಯಿನ ಕಟ್ ಮಾಡಿ ಹಾಕ್ತೀನಿ, ಸ್ವಲ್ಪನೇ ಐತೆ ಕಾಯಿ ಫ್ರೆಂಡ್ಸ್, ತೋರಿಸ್ತೀನಿ. ಇದು ಫ್ರೆಂಡ್ಸ್ ಖಾರ ಆರದ ಮೇಲೇ ನಾವು ಮಜ್ಜಿಗೆನ ಹಾಕಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಇನ್ನು ತೆಂಗಿನಕಾಯಿ ಹಾಕ್ತಾಯಿದ್ದೀನಿ ಅಷ್ಟೇ, ಜಾಸ್ತಿ ಏನು ಹಾಕೋಗಿಲ್ಲ. ಮುಗೀತು ಫ್ರೆಂಡ್ಸ್ ಇದನ್ನು ಹುರಿದು. ಈಗ ಲಾಸ್ಟಲ್ಲಿ ನೋಡಿ ಫ್ರೆಂಡ್ಸ್, ಕೊತ್ತಂಬರಿ ಸೊಪ್ಪನ್ನ ಹಾಗೆ ಅದರೊಳಗಡೆ ಹಿಂಗೆ ಹಾಕೋದು.
ಇನ್ನು ಫ್ರೆಂಡ್ಸ್, ಸ್ಟವ್ ಹಾಗೆ ಉರಿತಾ ಇದೆ, ಅದನ್ನು ಒಗ್ಗರಣೆಗೆ ಇಟ್ಬಿಡ್ತೀನಿ. ಚಿಕ್ಕ ಜಾರು ಎಲ್ಲಿಟ್ಟವಳು ನನ್ನ ಮಗಳು ಫ್ರೆಂಡ್ಸ್. ಒಂದೇ ಒಂದು ನಿಮಿಷ, ಅದನ್ನೇ ಒಗ್ಗರಣೆಗೆ ಇಡಬೇಕು ಮತ್ತೆ, ಅದಕ್ಕೋಸ್ಕರ ನಾನು ಇಲ್ಲ ಫ್ರೆಂಡ್ಸ್ ನೋಡಿ ಇದನ್ನೇ ಇಟ್ಟಿರ್ತೀನಿ ಒಗ್ಗರಣೆಗೆ. ಬನ್ನಿ ಎಣ್ಣೆ ಹಾಕೋಣ. ಇನ್ನೇನು ಆ ಕಡೆ ಮುದ್ದೆನೂ ಬೇಯಿತು ಫ್ರೆಂಡ್ಸ್. ನೋಡಿ ಇಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ, ಇದು ಸಾಂಬಾರಿಗೆ ಒಗ್ಗರಣೆಗೆ. ಇವಾಗ ಫ್ರೆಂಡ್ಸ್ ಬನ್ನಿ ಅದನ್ನು ರುಬ್ಕೊಂಡು ಬರೋಣ. ಫ್ರೆಂಡ್ ನೋಡಿ ಒಗ್ಗರಣೆ ಬೇಯಿತು. ಈಗ ಅದಕ್ಕೆ ನಾನು ಖಾರ ರುಬ್ಕೊಬರೋ ಅಷ್ಟರಲ್ಲಿ ಫ್ರೆಂಡ್ಸ್ ಅದು ಇದಾಗೋಗೈತೆ. ನೋಡಿ ಫ್ರೆಂಡ್ಸ್, ಖಾರ ಅದಕ್ಕೆ ರುಬ್ಕೊಬಂದ್ಮೇಲೆ ಅದನ್ನು ಹಾಕ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇದು ಅಷ್ಟೇ ಟೇಸ್ಟಿಯಾಗಿರುತ್ತೆ ಸಾಂಬಾರು. ಈಗ ಫ್ರೆಂಡ್ಸ್ ಇದು 2 ನಿಮಿಷ ಬೆಂದ ಮೇಲೆ ಇದಕ್ಕೆ ನಾವು ನಿಮ್ಗೆ ಏನು ಮಜ್ಜಿಗೆ ಬೇಕೋ ಮೊಸರು ಬೇಕೋ. ಇನ್ನು ಫ್ರೆಂಡ್ಸ್ ನಾನು ಬರೀ ಮಜ್ಜಿಗೆ ಹಾಕಲ್ಲ ಫ್ರೆಂಡ್ಸ್, ಮೊಸರು ಹಾಕಲ್ಲ. ಯಾವತ್ತೇ ಆಗಲಿ ಫ್ರೆಂಡ್ಸ್ ನಾವು ಗಟ್ಟಿ ಮೊಸರನ್ನ ಯೂಸ್ ಮಾಡಬಾರ್ದು, ನೀವಾದರೂ ಅಷ್ಟೇ. ನಾನು ಫ್ರೆಂಡ್ಸ್ ಹಂಗೇನೆ ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ಇದು ಮಾಡ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಇಷ್ಟು ಬೆಂದರೆ ಸಾಕು. ಇನ್ನು ಆ ಕಡೆ ಮುದ್ದೆನೂ ಬೇಯಿತು, ಇನ್ನೊಂದು ಚೂರು ಬೇಯಬೇಕು. ಬನ್ನಿ ಸ್ಟವ್ ಸ್ವಲ್ಪ ಜಾಸ್ತಿ ಮಾಡೋಣ. ಇದು ದೊಡ್ಡ ಬರ್ನಲ್ ಫ್ರೆಂಡ್ಸ್. ಇದಕ್ಕೆ ಫ್ರೆಂಡ್ಸ್ ಈಗ ನಾನು ಆಹಾ ಘಮ ಘಮ ಅಂತ ಇದೆ ಫ್ರೆಂಡ್ಸ್. ಮಧ್ಯಾಹ್ನದ ಊಟ ಫ್ರೆಂಡ್ಸ್ ನೋಡಿ, ಕೆಲ್ಸಕ್ಕೆ ಹೋದರೆ ಟೈಮಿಗೆ ಕರೆಕ್ಟಾಗಿ ಊಟ ಮಾಡ್ತಾಯಿರ್ತೀವಿ. ಇವತ್ತು ನೋಡಿದ್ರೆ ನಾನು ಸ್ವಲ್ಪ ಸುಮ್ಮನೆ ಸ್ವಲ್ಪ ಬೇಜಾರಾಗಿ ಕೂತಿದ್ದೆ ಫ್ರೆಂಡ್ಸ್. ಅಯ್ಯೋ ಡೈಲಿ ಇದ್ದಿದ್ದೆ ಅಲ್ವಾ ಜೀವನ. ಇನ್ನು ನೋಡಿ ಫ್ರೆಂಡ್ಸ್, ಇದು ಸಾಂಬಾರು ಕಾಣಿಸ್ತಾ ಇದೆಯಾ, ಯೆಲ್ಲೋ ಕಲರು. ಇದು ಇನ್ನೊಂದೇ ಒಂದು ಕುದಿ ಬೇಯಬೇಕು. ಅಷ್ಟರಲ್ಲಿ ಫ್ರೆಂಡ್ಸ್ ನೋಡಿ ಮುದ್ದೆ ಬೇಯ್ತಾ ಇದೆ. ಇನ್ನಿಲ್ಲಿ ಇದು ಬೇಯ್ತಾ ನೋಡೋಣ ಬನ್ನಿ. ಇದು ಫ್ರೆಂಡ್ಸ್ ನಂದು ಸ್ಟ್ಯಾಂಡು ಬರೀ 200. ಇದನ್ನು ನಾನು ಅಮೆಜಾನಲ್ಲಿ ಕಣೆ ಫ್ಲಿಪ್ಕಾರ್ಟಲ್ಲ ತರಿಸ್ಕೊಂಡಿದ್ದೆ. ಫ್ರೆಂಡ್ಸ್ ಇದು ಇನ್ನೊಂದೇ ಒಂದು ನಿಮಿಷ ಬೇಯಿತು. ಬನ್ನಿ ಈಗ ಮುದ್ದೆನ ತಿರುಗ್ತೀನಿ. ಮುದ್ದೆ ತಿರ್ಗೋದು ನಿಮಗೆ ಗೊತ್ತಲ್ಲ ಫ್ರೆಂಡ್ಸ್, ನಾನು ಯಾವಾಗಲೂ ಈ ಥರದ್ದೊಂದು ಚಿಕ್ಕದ್ರಲ್ಲಿ ಮುದ್ದೆ ತಿರುಗ್ತೀನಿ. ಬನ್ನಿ ಫ್ಲೇಮ್ ಕಮ್ಮಿನೇ ಮಾಡಿದ್ದೀನಿ ಫ್ರೆಂಡ್ಸ್. ಬನ್ನಿ ಈಗ ಮುದ್ದೆ ತಿರ್ಗೋಣ. ನೋಡಿದ್ರಲ್ಲ ಫ್ರೆಂಡ್ಸ್ ಎಷ್ಟು ನಿಧಾನಕ್ಕೆ ತಿರುಗ್ತಾ ಇದ್ದೀನಿ. ಇಷ್ಟೇ ಫ್ರೆಂಡ್ಸ್ ಮುದ್ದೆ ಕೆಲಸ ಮುಗ್ದೋಯ್ತು. ಇಲ್ಲೇ ನಿಮ್ಮ ಮುಂದೆನೇ ನಾನು ಮುದ್ದೆ ತಿರುಗ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಯಾವಾಗಲೂ ಕೆಳಗಡೆ ತಗೋತೀನಿ. ಬನ್ನಿ ಈಗ ಕೆಳಗಡೆ ತಗೊಂಡು ಮುದ್ದೆನ ಇದು ಆಫ್ ಮಾಡಿಬಿಡೋಣ ಫ್ರೆಂಡ್ಸ್. ಮೂರನೇ ಸ್ಟವು ಆಯ್ತು, ಅದು ಆಫ್ ಮಾಡಿದೆ. ಈಗ ಮುದ್ದೆನ ಬೇಕಾದರೆ ಫ್ರೆಂಡ್ಸ್ ನಾನು ಇಲ್ಲಿ ನೋಡಿ ಈ ಕಡೆ ಅದು ಬೇಯ್ತಾ ಇದೆಯಲ್ಲ ಖಾರ, ಒಂದು ನಿಮಿಷ ನಿಮಗೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇನ್ನೊಂದೇ ಸೆಕೆಂಡ್ ಫ್ರೆಂಡ್ಸ್, ಅದು ಬೆಂದರೆ ಅದು ಮುಗೀತು. ಇವಾಗ ಈ ಕಡೆ ಮುದ್ದೆ ತಿರ್ಕೊಬತ್ತೀನಿ ಒಂದೇ ಒಂದು ನಿಮಿಷ. ಅದನ್ನು ಹೊಂದಿಸ್ಬಿಟ್ಟು ಮತ್ತೆ ಅದ್ರ ಮೇಲೆ ಕಳ್ಳಾಕಿರ್ತೀನಿ ಫ್ರೆಂಡ್ಸ್, ನಿಮಗೆ ತೋರಿಸ್ತೀನಿ.
ಅವಳು ನಮ್ಮ ಹುಡುಗಿ ಊಟದ ಟೈಮಲ್ಲೇ ಸ್ನಾನಕ್ಕೆ ಹೋದ್ಲು ಫ್ರೆಂಡ್ಸ್. ಇನ್ನು ನಾನು ಊಟ ಕೊಟ್ಟಿಲ್ಲ ಅವಳಿಗೆ. ಅದು ನಾನು ಏನಾರ ಕೆಲ್ಸಕ್ಕೆ ಹೋದರೆ ಏನಿರುತ್ತೆ ಮನೇಲಿ ಅದನ್ನೇ ತಿಂತವೆ ಫ್ರೆಂಡ್ಸ್ ನಮ್ಮ ಮಕ್ಕಳು. ಈಗ ಇನ್ನೂ ಸ್ವಲ್ಪ ಸೇಮಿಯ ಉಪ್ಪಿಟ್ಟಿತ್ತು, ನಾನೇ ಬಿಸಿ ಮುದ್ದೆ ಮಾಡ್ತಾಯಿದ್ದೀನಲ್ಲ, ಏನು ಮಾಡೋದು ಫ್ರೆಂಡ್ಸ್, ನಾವು ಕೆಲ್ಸಕ್ಕೆ ಹೋಗೋರು ಎಲ್ಲ ಏನು ಬೇಕು ಅಡುಗೆ ಬೇಕು ನಮ್ಮ ಮಗಳೇ ಮಾಡ್ಕೊಂಡು ಊಟ ಮಾಡ್ತದೆ. ಆ ಥರ ಏನು ನಾವೇ ಮಾಡಿಕೊಡ್ಬೇಕು ಅಂತೇನಿಲ್ಲ ಫ್ರೆಂಡ್ಸ್. ಏನು ಮಾಡ್ತೀವಿ, ನಮ್ಮ ಕಷ್ಟನೂ ನಮ್ಮ ಮಕ್ಕಳು ನೋಡ್ತಾರಲ್ಲ, ಹಂಗಾಗಿ ಅವಳು ಒಬ್ಬಳೇ ಮನೇಲಿ ಕೆಲಸ ಮಾಡ್ತಾಳಲ್ಲ, ಆವಾಗ ಬೆಳಗ್ಗೆ ನಾಷ್ಟ ಇದ್ದರೆ ಅದನ್ನೇ ತಿನ್ನುತ್ತೆ ಫ್ರೆಂಡ್ಸ್, ಹಂಗೇನಿಲ್ಲ. ಈಗಲೂ ಸ್ವಲ್ಪ ಸೇಮಿಯ ಉಪ್ಪಿಟ್ಟಿತ್ತು, ತಿನ್ನೋಳು ನಾನು ಇಲ್ಲದೆ ಹೋದರೆ ನಾನು ಮುದ್ದೆ ಮಾಡ್ತೀನಿ ಕಣವ ಒಂದು 10 ನಿಮಿಷ ಅಂದ್ಬಿಟ್ಟು ಫ್ರೆಂಡ್ಸ್. ಈಗ ನಂದು ನೋಡಿ ಅನ್ನ ಆಯಿತು, ಸ್ಟವ್ ಎಲ್ಲ ನಾನು ಮೇಲೆ ಒರೆಸ್ತೀನಿ ಫ್ರೆಂಡ್ಸ್. ಸ್ವಲ್ಪ ಮುದ್ದೆದು ಉಕ್ಕಿದೆ, ಏನು ತೊಂದರೆ ಇಲ್ಲ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಈ ಸ್ಟವ್ನು ಆಫ್ ಮಾಡ್ತಾಯಿದ್ದೀನಿ, ಎಲ್ಲನೂ ಆಫ್ ಮಾಡಿದೆ. ಏನಂದರೆ ಫ್ರೆಂಡ್ಸ್, ನನಗೆ ಈ ಸ್ಟೌವಿಂದ ಒಂದೇ ಸಲ 3-4 ಇಟ್ಕೊಂಡು ಅಡುಗೆನ ಮಾಡ್ಕೊಬೋದು, ಅದೇ ಒಂದು ನನಗೆ ಖುಷಿ. ಈಗ ಫ್ರೆಂಡ್ಸ್ ಇನ್ನೇನು ಅದು ಬೇಯಿತು, ಈ ಕಡೆ ಮುದ್ದೆನೂ ತಿರುಗಿದ್ದೀನಿ, ಅದನ್ನು ನಿಮಗೀಗ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಮುದ್ದೆ ಫ್ರೆಂಡ್ಸ್ ಆಗೋಯ್ತು. ಇದು ಒಂದೇ ಒಂದು ನಿಮಿಷ ಅದೇ ಈಟೈತೆ, ಅದರಲ್ಲೇ ಅಳ್ಳಿದ್ರೆ ಆಗೋಯ್ತು. ಇನ್ನು ಈ ಸಾಂಬಾರನ್ನ ನಾನು ಬೇರೆದಕ್ಕೆ ಇದು ಮಾಡ್ತೀನಿ, ಯಾಕೆಂದರೆ ಇದು ಈಟಲ್ಲ ಐತಲ್ಲ, ಆವಾಗ ಬೇಗ ಏನಾಗುತ್ತೆ ಹಾರುತ್ತೆ. ಇದು ಆರ್ದೊರ್ತು ನಾವು ಮಜ್ಜಿಗೆ ಹಾಕಂಗಿಲ್ಲ ಫ್ರೆಂಡ್ಸ್. ಆವಾಗ ನಿಮಗೆ ತೋರಿಸ್ತೀನಿ ಯಾವಕ್ಕೆ ಹಾಕಿದ್ದೀನಿ ಅಂತ ಮಜ್ಜಿಗೆನ. ಅದು ಆರಬೇಕು ಫ್ರೆಂಡ್ಸ್, ಬಿಸಿಗೆ ಹಾಕಂಗಿಲ್ಲ. ಅಷ್ಟರಲ್ಲಿ ನಾವು ಮಜ್ಜಿಗೆ ಮಾಡ್ಕೊತೀನಿ ಬನ್ನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇನ್ನೇನು ಈ ಕಡೆ ಇದು ಬೇಯ್ತಾ ಇದೆ, ಅದ್ರ ಕೆಲಸನೂ ಮುಗೀತು. ಇನ್ನೇನು ಇದು ಬೆಂದಿದೆ ಫ್ರೆಂಡ್ಸ್, ಬನ್ನಿ ನೋಡೋಣ. ಬೇಗ ಬೇಯುತ್ತೆ ಫ್ರೆಂಡ್ಸ್ ಇದು ಈ ಕಾಯಿ. ಸಾಕು ಫ್ರೆಂಡ್ಸ್, ಅತಿ ಉಪ್ಪೇನಾಗಿಲ್ಲ. ಅದು ರಸನ ಚೆಲ್ಬಿಡ್ತೀವಿ ಸ್ವಲ್ಪ, ಅದು ನಮಗೆ ತಿನ್ನೋಕ್ಕೆ ಅಲ್ಲಿಗೆ ಸಿಗಬೇಕು, ಆ ಥರನೇ ಇರಬೇಕು. ಇದನ್ನು ಲಾಸ್ಟಲ್ಲಿ ಸಾಂಬಾರೊಳಗೆ ಹಾಕಿದ್ರೆ ಆಯಿತು ಫ್ರೆಂಡ್ಸ್. ತೋರಿಸ್ತೀನಿ ನಿಮಗೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದ್ರದ್ದು ಈಗ ಆಗೋಯ್ತು. ಅದನ್ನು ತೆಗೆದು ಬಿಡೋಣ ಬನ್ನಿ. ಬೇಯಿತು, ಅದು ಇಳಿಸ್ದೆ. ಅದರ ಮೇಲೆ ಸ್ವಲ್ಪ ಮುದ್ದೆನ ಒಂದೇ ಒಂದು ಸೆಕೆಂಡು ಫ್ರೆಂಡ್ಸ್. ನೋಡಿದ್ದೀರಲ್ಲ, ಕಾಣಿಸ್ತಾ ಇದೆಯಾ? ಇಷ್ಟೇ ಫ್ರೆಂಡ್ಸ್. ಮುದ್ದೆನ ಸುಮ್ಮನೆ ಅದ್ರ ಮೇಲೆ ಒಂದು ಸ್ವಲ್ಪ ಹಳ್ಳಲಿ ಮುದ್ದೆ, ಎರಡು ಮುದ್ದೆನೂ ಆಯಿತು ಫ್ರೆಂಡ್ಸ್. ರಾಗಿ ಹಿಟ್ಟಂತೂ ತುಂಬಾ ಚೆನ್ನಾಗಿರುತ್ತೆ ನಾವು ಥರ ಅಂಗಡೀಲಿ. ನೋಡಿ, ಹತ್ತ ಕರಿಗಿಲ್ಲ ಫ್ರೆಂಡ್ಸ್, ಕೆಂಪು ರಾಗಿ ಹಿಟ್ಟು. ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ಈ ಸ್ಟವ್ನು ನೋಡಿ ಈ ಥರ ಎದೇಳುತ್ತೆ ರಾಗಿ ಹಿಟ್ಟು, ಒಂದು ಚೂರು ಅಂಟಲ್ಲ. ನೋಡಿ ಫ್ರೆಂಡ್ಸ್, ಈ ಥರ ಎದೇಳ್ಬೇಕು, ಆವಾಗ ನಮಗೆ ಮುದ್ದೆ ಬೆಂದಿದೆ ಅಂತ ಅರ್ಥ. ಈಗ ಈ ಸ್ಟವ್ನು ಫ್ರೆಂಡ್ಸ್ ನಾನು ಆಫ್ ಮಾಡ್ತೀನಿ. 4 ಸ್ಟವ್ನು ಆಫ್ ಆಯಿತು. ಇನ್ನು ಫ್ರೆಂಡ್ ಈ ಕಡೆ ಒಂದು 2 ಕಪ್ಪು ನೋಡಿ ನೀರು ಹಾಕತ್ತಾ ಇದ್ದೀನಿ ಮೊಸರು ಮಾಡ್ಕೊಳ್ಳೋಕ್ಕೆ. ಒಂದು ನಿಮಿಷ, ಅವ್ರಿಗೆ ಕತ್ರಿ ಸಿಜರ್ ಕೊಟ್ಟಿದ್ದೆ, ಅಲ್ಲೇ ಇಟ್ಟು.
ಟೈಮ್ ಅಲ್ಲೇ 3:15 ಆಗೋಯ್ತು ಫ್ರೆಂಡ್ಸ್. ನೋಡಿ, ನಾನು ಮೊಸರು ಕಟ್ ಮಾಡ್ಕೊತಾ ಇದ್ದೀನಿ. ಮಜ್ಜಿಗೆ ಮಾಡ್ತೀನಿ ಫ್ರೆಂಡ್ಸ್. ಅದನ್ನು ಹಾಗೆ ಹಾಕ್ಬಾರ್ದಲ್ಲ, ಅದಕ್ಕೋಸ್ಕರ. ಇಲ್ಲ ಫ್ರೆಂಡ್ಸ್ ನೋಡಿ, ಇದರಲ್ಲಿ ಸ್ವಲ್ಪ ಹಾಗೇನೆ ಅದು ಗಂಟಿರುತ್ತಲ್ಲ ಮೊಸರುದು, ಅದು ನೋಡಿದ್ರೆ ಇದು ಮಜ್ಜಿಗೆ ಫ್ರೆಂಡ್ಸ್, ಸ್ವಲ್ಪ ಊಟಕ್ಕೂ ಸಾಂಬಾರಿಗೂ. ನೋಡಿ, ಇನ್ನೊಂದಿದೆ ಫ್ರೆಂಡ್ಸ್ ದೊಡ್ಡದು, ಅದು ಬೇಡ ಅಂತ. ಈಗ ಇದನ್ನು ಬಗ್ಗಿಸ್ಕೊತೀನಿ ಫ್ರೆಂಡ್ಸ್. ನಿಮಗೆ ನೀರು ಬೇಕಾ ಹೆಚ್ಚಿಸ್ಕೋಬೋದು, ಆ ಥರ ಏನಿಲ್ಲ. ನಾನು ಅದೇ ರುಬ್ಕೊಂಡಿದ್ನಲ್ಲ ಅದಕ್ಕೇ ಹಾಕ್ತಾಯಿದ್ದೀನಿ. ಇನ್ನು ಇದಕ್ಕೆ ಸ್ವಲ್ಪ ಮಜ್ಜಿಗೆಗೆ ನೀರು ಹಾಕೋತೀನಿ ನಮಗೆ. ಇನ್ನು ಈ ಕಡೆ ಫ್ರೆಂಡ್ಸ್ ಇದನ್ನು ಬಸಿಯೋಣ ಬನ್ನಿ ಕಾಳು. ಇದೇನಿಲ್ಲ ಫ್ರೆಂಡ್ಸ್, ಇದರಿಂದ ಎತ್ತಾಕಿದ್ರೂ ಆಗುತ್ತೆ, ಏನು ತೊಂದರೆ ಇಲ್ಲ. ತೋರಿಸ್ತೀನಿ ನಿಮಗೆ, ಸೋರ್ಸ್ಕೊಂಡು ಬರ್ತೀನಿ ಫ್ರೆಂಡ್ಸ್ ಒಂದೇ ಒಂದು ನಿಮಿಷ. ನೋಡಿ ಫ್ರೆಂಡ್ಸ್, ಇದನ್ನು ಖಾರದೊಳಗಡೆ ಹಾಕ್ತಾಯಿದ್ದೀನಿ. ನಿಮ್ಮ ಮುಂದೆನೇ ಬೇಯಿಸಿದ್ನಲ್ಲ, ಇಷ್ಟೇ ಮಧ್ಯಾಹ್ನದ ಊಟಕ್ಕೆ. ನೋಡಿ ಫ್ರೆಂಡ್ಸ್, ಆವಾಗ ಅದು ತುಂಬಾ ಟೇಸ್ಟ್ ಆಗಿರುತ್ತೆ. ನೋಡಿ ಫ್ರೆಂಡ್ಸ್, ಅದಕ್ಕೆ ಹಾಕಿದ್ದೀನಿ. ಇವಾಗ ಕಾಣಿಸ್ತಾ ಇದೆಯಾ ಇದರೊಳಗಡೆ ಫ್ರೆಂಡ್ಸ್? ಒಂದು ನಿಮಿಷ ನಿಮ್ಗೆ ಮುಂದೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಇದಾಯಿತು. ಇದು ಸ್ವಲ್ಪನೇ ಬಿಸಿ ಐತೆ, ಏನಿಲ್ಲ. ಇವಾಗ ನಾನು ಈಗ ಮುದ್ದೆ ಕಟ್ಬಿಡೋಣ. ಮುದ್ದೆ ಕಟ್ಟೋದ್ರಲ್ಲಿ ಇದು ಇನ್ನೊಂದು ಸ್ವಲ್ಪ ತಣ್ಣಗಾಗುತ್ತೆ ಫ್ರೆಂಡ್ಸ್. ಬನ್ನಿ ಇವಾಗ ಮುದ್ದೆ ಕಟ್ಕೊಳ್ಳೋಣ. ತೋರಿಸಿದ್ದೀನಲ್ಲ ಈಗ ಫ್ರೆಂಡ್ಸ್, ಮುದ್ದೆನ ಕಟ್ಟೋಣ. ಎರಡು ಮುದ್ದೆ ಆಗುತ್ತೆ ಅಷ್ಟೇ ಫ್ರೆಂಡ್ಸ್. ಮೊಳಕೆ ಹುಳ್ಳಿ ಕಾಳಿತ್ತು, ನಮಗೆ ಬೇಯಿಸೋಕ್ಕೆ ಟೈಮ್ ಇಲ್ಲ. ಇನ್ನು ಫ್ರೆಂಡ್ಸ್ ನೋಡಿ, ಮುದ್ದೆ ಕಟ್ತಾಯಿದ್ದೀನಿ. ನಿಮ್ಗೆ ಆಲ್ರೆಡಿ ನಾನು ಎಷ್ಟೋ ಸಲ ಮುದ್ದೆ ಕಟ್ಟೋದನ್ನ ತೋರಿಸೀನಿ. ನೋಡಿ ಫ್ರೆಂಡ್ಸ್, ಮುದ್ದೆದೆಲ್ಲನೂ ಬಳ್ದು ಹಾಕೊಳ್ಳೋಣ ಬನ್ನಿ. ಇಷ್ಟೇ ಫ್ರೆಂಡ್ಸ್ ನಂದು ಮಧ್ಯಾಹ್ನದ ಅಡುಗೆ. 3:15 ಆಗೇ ಹೋಯ್ತು. ಏನು ಮಾಡೋದು ಫ್ರೆಂಡ್ಸ್, ಟೈಮು. ಅಲ್ಲಿ ಸ್ವಲ್ಪ ಬೆಂಗಳೂರು ಒನ್ಗೆ ಹೋದೆ, ಅಲ್ಲೂ ಅದೇನೋ ಸ್ಟಾಪ್ ಆಗಿದೆ ಅಂದರು. ಇನ್ನು ಫ್ರೆಂಡ್ಸ್ ನೋಡಿ, ಮುದ್ದೆ ಕಟ್ತೀನಿ. ಮುದ್ದೆ ಫ್ರೆಂಡ್ಸ್ ಯಾವಾಗ ಅಂಟಲ್ಲ ಅಂದರೆ ಅದು ಮುದ್ದೆ ಚೆನ್ನಾಗಿ ಬೆಂದಿದೆ ಅಂತ. ಈಗ ಫ್ರೆಂಡ್ಸ್ ಬಿಸಿ ಬಿಸಿ ಮುದ್ದೆ ಅವಳಿಗೂ ಇಕ್ಕೊಟ್ಟು ನಾನು ಊಟ ಮಾಡ್ತೀನಿ ಫ್ರೆಂಡ್ಸ್. ಆಲ್ರೆಡಿ ಎಲ್ರದ್ದು ಊಟ ಆಗಿರುತ್ತೆ ಅನ್ಕೋತೀನಿ ಫ್ರೆಂಡ್ಸ್. ಇನ್ನು ಫ್ರೆಂಡ್ಸ್ ನೋಡಿ, ನನ್ನ ಮಗಳು ಇಷ್ಟೇ ದಪ್ಪ ಊಟ ಮಾಡೋದು ಮುದ್ದೆನ ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಅವಳು ಇಷ್ಟೇ.
ನೋಡಿ, ಅವಳು ಊಟ ಮಾಡೋದು ಇಷ್ಟಪ್ಪ. ನಾನು ಫ್ರೆಂಡ್ಸ್ ಇದನ್ನು ಊಟ ಮಾಡ್ಕೊತೀನಿ, ಅದು ವೇಸ್ಟ್ ಆಗಲ್ಲಲ್ಲ. ನೋಡಿ ಫ್ರೆಂಡ್ಸ್, ಎರಡು ಮುದ್ದೆ ರೆಡಿ ಆಯಿತು. ಇನ್ನು ಫ್ರೆಂಡ್ಸ್ ಆಲ್ರೆಡಿ ರೈಸು ಆಗಿದೆ. ಒಂದೇ ಒಂದು ನಿಮಿಷ ನಿಮಗೆ ತೋರಿಸ್ತೀನಿ ಕುಕ್ಕರಲ್ಲಿ. ಇನ್ನು ಫ್ರೆಂಡ್ಸ್ ಸಾಯಂಕಾಲಕ್ಕೆ ನಾವು ರೈಸ್ ಮಾಡಲ್ಲ, ಇದೇ ರೈಸ್ ಐತೆ. ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿ ರೈಸು ಇದೆ. ಇನ್ನು ಇಲ್ಲಿ ಫ್ರೆಂಡ್ಸ್ ಸ್ವಲ್ಪ ಮಜ್ಜಿಗೆನೂ ಮಾಡಿದ್ದೀನಿ. ಇನ್ನು ಇದಾದಮೇಲೆ ಫ್ರೆಂಡ್ಸ್ ಸ್ವಲ್ಪ ಸೇಮಿಯಾ ಉಪ್ಪಿಟ್ಟಿದೆ. ಯಾಕೋ ಅವಳೇನು ಕೇಳಲಿಲ್ಲ, ನಾನು ನೋಡಲಿಲ್ಲ. ಇನ್ನು ಫ್ರೆಂಡ್ಸ್ ನೋಡಿ, ಈಗ ಸಾಂಬಾರು ತೋರಿಸ್ತೀನಿ ಬನ್ನಿ. ಇದು ಫ್ರೆಂಡ್ಸ್ ಸಾಂಬಾರು ನಿಮಗೆ ತುಂಬಾ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ಹತ್ರದಿಂದ ತೋರಿಸ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಅದರೊಳಗಡೆ ಹಾಕಿ ಈ ಥರ ಮಜ್ಜಿಗೆ ಇರುತ್ತಲ್ಲ ನೋಡಿ ಫ್ರೆಂಡ್ಸ್, ಅದರೊಳಗೆ ಹಾಕಿದ್ರೆ ನೋಡಿ ಫ್ರೆಂಡ್ಸ್ ಸ್ವಲ್ಪ ಸ್ವಲ್ಪ ನೋಡಿ ಬಿಸಿ ಬಿಸಿ ಮೆಣಸಾಳೆ ಸಾಂಬಾರು. ಇದನ್ನು ಫ್ರೆಂಡ್ಸ್ ನಮ್ಮ ಕಡೆ ಎಲ್ಲ ಮೆಣಸಾಳೆ ಸಾಂಬಾರು ಅಂತಾರೆ. ಯಾಕಂದರೆ ಖಾರ ಆರದ ಮೇಲೆ ಉಯ್ತೀವಲ್ಲ, ಅದಕ್ಕೆ ಸಾಲ್ಟ್ ನೋಡ್ತೀನಿ. ಫ್ರೆಂಡ್ಸ್ ಸಾಂಬಾರು ತುಂಬ ಟೇಸ್ಟ್ ಇದೆ. ಇಷ್ಟೇ ಫ್ರೆಂಡ್ಸ್ ಆಯಿತು. ಈ ಕಡೆ ತಟ್ಟೆಗೆ ಟೈಮ್ ಆಯ್ತಲ್ಲ ಸರ್, ಅವ್ರು ಕೆಲಸ ಮಾಡ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇನ್ನಿವತ್ತು ಸ್ಟವ್ ಎಲ್ಲ ಆಮೇಲೆ ಕ್ಲೀನ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಈಗ ಅವಳು ಯಾವಾಗಲೂ ಒಂದು ತಟ್ಟೆಯಲ್ಲಿ ಊಟ ಮಾಡ್ತಾಳೆ, ಅದಕ್ಕೆ ಅವಳಿಗೆ ಮುದ್ದೆ ಹಾಕ್ಕೊಡ್ತೀನಿ. ಈ ತಟ್ಟೆ ನಮ್ಮ ಹುಡುಗಿ ಮುದ್ದೆ ಊಟ ಮಾಡೋ ತಟ್ಟೆ ಫ್ರೆಂಡ್ಸ್. ನೋಡಿ, ಇದಕ್ಕೆ ಮುದ್ದೆ ಇಟ್ಟಿದ್ದೀನಿ. ಇದಕ್ಕೆ ಈಗ ಫ್ರೆಂಡ್ಸ್ ಒಂದಕ್ಕೆ ನಾನು ಈ ಗಟ್ಟಿದ ಕಾಳು ಬಂದೈತಲ್ಲ, ನಿಮಗೆ ತೋರಿಸಿದ್ದೀನಲ್ಲ, ಅದನ್ನು ಹಾಕ್ಕೊಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟ್ ಕೊಳವ ನನ್ನ ವೀಡಿಯೋನ ನೋಡ್ತೀವಿ. ನನ್ನ ಮುದ್ದೆ ಅವಳಿಗೆ ಇಕ್ಕಿದ್ದೀನಿ ಫ್ರೆಂಡ್ಸ್. ನೋಡಿ, ಅವಳು ಊಟ ಮಾಡೋದು ಇಷ್ಟೇ. ಈಗ ರೈಸ್ ಆಮೇಲೆ ಇಕ್ಕೊಡ್ತೀನಿ. ತಗೊಮಗ, ನಾನು ಊಟ ಮಾಡ್ಬಿಟ್ಟು ನಿಮಗೆ. ಓಕೆ ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಈ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್, ಟೇಸ್ಟೂ ತುಂಬ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಹುರ್ದು ರುಬ್ಕೊಳ್ಳೋಕೆ ತೋರಿಸಿದ್ದೀನಿ. Okay friends, bye.